ನಮಸ್ಕಾರ ಪ್ರೇಕ್ಷಕರೇ, ARJUN SOUNDS ಕ್ಷೇತ್ರ ದರ್ಶನದಡಿಯಲ್ಲಿ ನಾವೀಗ ನಿರ್ಮಾಣ ಹಂತದಲ್ಲಿರುವ ಮೋಪಾಲ ಶ್ರೀ ಮಹಾವಿಷ್ಣು ಕ್ಷೇತ್ರ ಪರಿಸರದಲ್ಲಿ ಸುಮಾರು ನಾಲ್ನೂರ ಐವತ್ತು ವರ್ಷಗಳ ಇತಿಹಾಸವಿರುವ ಮೋಪಾಲ ಶ್ರೀ ಮಹಾವಿಷ್ಣು ಕ್ಷೇತ್ರವು ಕಾಸರಗೋಡು ಬದಿಯಡ್ಕ ಮಾರ್ಗದಲ್ಲಿ ಚೆರ್ಕಳದಿಂದ ಸುಮಾರು ಎರಡು ಕಿಲೋಮೀಟರ್ ಮತ್ತು ಎಡನೀರಿನಿಂದ ಸುಮಾರು ಒಂದು ಪಾಯಿಂಟ್ ಒಂದು ಕಿಲೋಮೀಟರ್ ಮಧ್ಯದಲ್ಲಿದೆ.
ಓಂ ನಮೋ ಭಗವತೆ ವಾಸುದೇವಾಯ. ಇತಿಹಾಸ ಪ್ರಸಿದ್ಧ ಮೋಪಾಲ ಶ್ರೀ ಮಹಾವಿಷ್ಣು ಕ್ಷೇತ್ರ ನಾಶಗೊಂಡು ಹಲವಾರು ವರ್ಷಗಳು ಕಳೆಯಿತು ಅಂತ ಹೇಳಿ ಹಿರಿಯರ ಅಭಿಪ್ರಾಯ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಈ ಕ್ಷೇತ್ರವು ಎಷ್ಟೋ ವರ್ಷಗಳಿಂದ ಈ ರೀತಿಯಲ್ಲಿ ನಾಶಗೊಂಡಿರುವುದು ಪ್ರತಿಯೊಬ್ಬರು ಕೂಡ ತಿಳಿದಂತಹ, ನೋಡಿದಂತಹ ವಿಷಯ. ಈ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಬೇಕಾಗಿರುವುದು ನಮ್ಮ ಸನಾತನ ಧರ್ಮದ ಒಂದು ಪ್ರತೀಕವಾಗಿದೆ. ಆ ನಿಟ್ಟಿನಲ್ಲಿ ಊರ ಪರವೂರ ಜನರನ್ನು ಸೇರಿಸಿಕೊಂಡು ಎರಡು ವರ್ಷಗಳ ಹಿಂದೆ ಒಂದು ಜೀರ್ಣೋದ್ಧಾರ ಸಮಿತಿ ರೂಪೀಕರಣವನ್ನು ಮಾಡಿಕೊಂಡು ಅದರ ಕೆಲಸ ಕಾರ್ಯಗಳನ್ನು ಈಗಾಗಲೇ ಪ್ರಾರಂಭ ಮಾಡಿರುತ್ತೇವೆ.
ಆದರೆ ಇತ್ತೀಚೆಗೆ ನಾವು ಸುಮಾರು ಒಂದೆರಡು ವರ್ಷದ ಹಿಂದೆ ಒಂದು ಬೃಹತ್ ಕಮಿಟಿಯನ್ನು ಮಾಡಿಕೊಂಡು ಎಡನೀರು ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಗೌರವಾಧ್ಯಕ್ಷತೆಯಲ್ಲಿ ಒಂದು ಜೀರ್ಣೋದ್ಧಾರ ಕಮಿಟಿ ಕಮಿಟಿಯನ್ನು ರೂಪೀಕರಿಸಿಕೊಂಡು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಎಲ್ಲ ಊರ ಪರವೂರ ಸಜ್ಜನ ಭಕ್ತ ಬಂಧುಗಳು ಸೇರಿಕೊಂಡು ಒಂದು ಕಮಿಟಿಯನ್ನು ಮಾಡಿದ್ದೇವೆ.
ತಂತ್ರಿಗಳಾದ ಶ್ರೀರಾಮ್ ಭಟ್ ಕಾಟುಕುಕ್ಕೆ ಇವರ ಕಾರ್ಮಿಕತ್ವದಲ್ಲಿ ಪ್ರತಿ ತಿಂಗಳು ವಿಶೇಷ ಪೂಜಾದಿಗಳು ಇಲ್ಲಿ ನಡೆಯುತ್ತಿವೆ.
ಈ ಕೆಲಸ ಕಾರ್ಯಗಳಿಗೆ ಹಲವಾರು ಭಕ್ತಾದಿಗಳು ತನುಮನ ಧನಗಳಿಂದ ಸಹಕರಿಸಿಕೊಂಡು ಮುಂದೆ ಬರ್ತಾ ಇದ್ದಾರೆ.
ಕಾಸರಗೋಡು ಜಿಲ್ಲೆಯ ಮುಳಿಯಾರು ಗ್ರಾಮದ ಚೂರಿಮೂಲೆ ಎಂಬಲ್ಲಿರುವಂತಹ ಮೋಪಾಲ ಶ್ರೀ ಮಹಾವಿಷ್ಣು ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಎರಡು ವರ್ಷಗಳೇ ಸಂದಿವೆ. ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವಂಥ ಒಂದು ವಿಷ್ಣು ಕ್ಷೇತ್ರ ಕಳೆದ ನಾನ್ನೂರ ಐವತ್ತು ವರ್ಷಗಳಿಂದ ಅದು ಶಿಥಿಲಾವಸ್ಥೆಯಲ್ಲಿದ್ದುಕೊಂಡು ಕೆಲವು ವರ್ಷಗಳಿಂದ ಈಚೆಗೆ ಇದನ್ನೊಂದು ಜೀರ್ಣೋದ್ಧಾರ ಮಾಡಿ ಪುನಃ ಪ್ರತಿಷ್ಠೆ ಮಾಡಿ ಒಂದು ಭಾರತೀಯ ಸಂಸ್ಕಾರದ ಒಂದು ಶ್ರದ್ಧಾ ಕೇಂದ್ರವನ್ನಾಗಿ ಮಾರ್ಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಪ್ರದೇಶದ ಜನರೆಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಅದೇ ರೀತಿ ಎಡನೀರು ಮಠಾಧಿಪತಿಗಳಾದಂಥ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರ ಅನುಗ್ರಹ ಆಶೀರ್ವಾದಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೆಪ್ಟೆಂಬರ್ ತಿಂಗಳು ಇದಕ್ಕೊಂದು ಕಮಿಟಿ ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ನಮ್ಮ ಪ್ರಸಿದ್ಧ ಬೇಳ ಪದ್ಮನಾಭ ಶರ್ಮಾ ಅವರ ನೇತೃತ್ವದಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನಾ ಚಿಂತನೆಯನ್ನು ಇರಿಸುವುದರ ಮೂಲಕ ಈ ಪ್ರತಿಷ್ಠೆ ಯಾವುದು ಎಂಬುದರ ಬಗ್ಗೆ ಜಿಜ್ಞಾಸೆಯನ್ನು ಮಾಡಿಸಿ ಇಲ್ಲಿ ಶ್ರೀ ಮಹಾವಿಷ್ಣು ಕ್ಷೇತ್ರ ಮೊದಲಿತ್ತು, ಆಮೇಲೆ ಅದು ಶಿಥಿಲವಾಗಿದ್ದು ಪ್ರತಿಷ್ಠೆ ಪುನಃ ಪ್ರತಿಷ್ಠೆ ಮಾಡಬೇಕಾದಂತಹ ಕಾರ್ಯಕ್ರಮಗಳ ಬಗ್ಗೆ ತಂತ್ರಿವರ್ಯರ ನೇತೃತ್ವದಲ್ಲಿ ಆಮೇಲೆ ಜ್ಯೋತಿಷಿಗಳ ನೇತೃತ್ವದಲ್ಲಿ ಒಂದು ತೀರ್ಮಾನ ಕೈಗೊಂಡ ಪ್ರಕಾರ ಒಂದು ಸಮಿತಿಯನ್ನು ರೂಪೀಕರಿಸಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೇ ತಿಂಗಳು ನಾಲ್ಕನೇ ತಾರೀಕು ಇದಕ್ಕೊಂದು ದೇವ ಗರ್ಭಗುಡಿಯ ಮತ್ತು ಮುಖಮಂಟಪದ ನಮಸ್ಕಾರ ಮಂಟಪದ ಶಿಲಾನ್ಯಾಸವನ್ನು ಮಾಡಿ ಆಮೇಲೆ ತ್ವರಿತಗತಿಯಲ್ಲಿ ಕೆಲಸ ಕಾರ್ಯಗಳು ಮುಂದುವರಿದು ಈ ವರ್ಷ ಇಪ್ಪತ್ತ ನಾಲ್ಕರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಏಳನೇ ತಾರೀಕಿನಂದು ಅದರ ಗರ್ಭಗುಡಿಯ ಷಡಾಧಾರ ಪ್ರತಿಷ್ಠೆಯು ಕೂಡ ನೆರವೇರಿ ಕೆಲಸಗಳು ಬಹಳ ತ್ವರಿತಗತಿಯಲ್ಲಿ ಸಾಗುತ್ತಾ ಉಂಟು. ಇನ್ನೂ ಕೂಡ ಹಲವಾರು ಕೆಲಸ ಕಾರ್ಯಗಳು ನಡೆಯುವಂಥದ್ದಿದೆ. ಈಗ ಗರ್ಭಗುಡಿಯ ಕೆಲಸ ಪೂರ್ಣ ಆಗೋದಿದೆ, ನಮಸ್ಕಾರ ಮಂಟಪದ ಕೆಲಸ ಕೆಲಸ ಪೂರ್ಣ ಆಗೋದು ಬಾಕಿ ಇದೆ, ತೀರ್ಥಬಾವಿಯ ಕೆಲಸವೂ ಕೂಡ ಇನ್ನು ಪೂರ್ಣ ಆಗೋದಂತಿದೆ. ಇನ್ನು ಪ್ರಾರಂಭಿಸಲಿರುವಂತಹ ಕೆಲಸಗಳು ಆವರಣ ಗೋಡೆ, ಆಮೇಲೆ ಉಪದೇವತೆಗಳ ಗರ್ಭಗುಡಿಗಳು, ಆಮೇಲೆ ನಾಗ ಪ್ರತಿಷ್ಠೆಗೆ ಬೇಕಾದಂತಹ ವ್ಯವಸ್ಥೆ, ಆಮೇಲೆ ದೇವರೊಂದಿಗೆ ಇರುವಂತಹ ಭೂತಗಣಗಳಾದ ಚಾಮುಂಡಿ ದೈವದ ಒಂದು ಗುಡಿಯ ಪ್ರತಿಷ್ಠೆ, ಇತ್ಯಾದಿ ಹಲವಾರು ಕಾರ್ಯಕ್ರಮಗಳು ಜೀರ್ಣೋದ್ಧಾರದ ಭಾಗವಾಗಿ ನಡೆಯುವಂಥದ್ದಿದೆ. ಇದಕ್ಕೆ ಆ ಭಕ್ತಾಭಿಮಾನಿಗಳು, ಊರ ಮತ್ತು ಪರವೂರ ಮಹನೀಯರು ಎಲ್ಲ ರೀತಿಯ ತುಂಬ ಹೃದಯದ ಸಹಾಯವನ್ನು ಮಾಡಬೇಕು ಅಂತ ಕಮಿಟಿಯ ಪರವಾಗಿ ಅಪೇಕ್ಷೆ. ಈಗಾಗಲೇ ನಮಗೆ ಹೆಚ್ಚು ಕಡಿಮೆ ಒಂದು ನಲವತ್ತೈದು ಲಕ್ಷದಷ್ಟು ಖರ್ಚು ಆಗಿದೆ ಅಂತ ಅಂದಾಜು. ಇದರ ಉದ್ದೇಶಿತ ಖರ್ಚು ವೆಚ್ಚಗಳ ಪ್ರಕಾರ ಸಾಧಾರಣ ಒಂದು ಒಂದು ಕಾಲು ಕೋಟಿಯಷ್ಟು ಬೇಕಾಗಬಹುದು ಅನ್ನುವಂತಹದ್ದು ಒಂದು ಲೆಕ್ಕಾಚಾರ ಹಾಕಲಾಗಿದೆ.
ಈ ಚೆರ್ಕಳ ಕಲ್ಲಡ್ಕ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ನಾಶಗೊಂಡಿರುವಂತಹ ಈ ಕ್ಷೇತ್ರವು ಆದಷ್ಟು ಶೀಘ್ರದಲ್ಲಿ ಈ ಕೆಲಸ ಕಾರ್ಯಗಳೆಲ್ಲ ನಡೆದು ದೇವರನ್ನು ಪ್ರತಿಷ್ಠಾಪಿಸಿ ಆ ದೇವಾಲಯದಲ್ಲಿ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ಪ್ರತಿಯೊಂದು ಭಕ್ತನಿಗೂ ಆ ದೇವರು ಕರುಣಿಸುವಂತಾಗಲಿ. ಅದಕ್ಕೆ ಎಲ್ಲರ ಸಹಕಾರಗಳು ಅತಿ ಅಗತ್ಯ. ಈ ನಿಟ್ಟಿನಲ್ಲಿ ಎಲ್ಲ ಭಕ್ತ ಮಹಾಶಯರು ತಮ್ಮಿಂದಾದ ಸಹಾಯ ಸಹಕಾರಗಳನ್ನಿತ್ತು ಈ ಕ್ಷೇತ್ರ ಜೀರ್ಣೋದ್ಧಾರ ಕಾರ್ಯದಲ್ಲಿ ಭಾಗಿಗಳಾಗಿ ಆ ದೇವರ ಸೇವೆಯನ್ನು ಸಲ್ಲಿಸಿ ಪ್ರಸಾದವನ್ನು ಸ್ವೀಕರಿಸುವಂತಹ ಯೋಗ ಭಾಗ್ಯವನ್ನು ಆ ಭಗವಂತ ನಮಗೆಲ್ಲರಿಗೂ ಅನುಗ್ರಹಿಸಲಿ ಅಂತ.
ಮೋಪಾಲ ಶ್ರೀ ಮಹಾವಿಷ್ಣು ಕ್ಷೇತ್ರವು ಒಂದು ಕಾರಣಿಕ ಕ್ಷೇತ್ರವಾಗಿದ್ದು, ಇದರ ನಿರ್ಮಾಣದಲ್ಲಿ ಹಲವು ಭಕ್ತ ಜನರು ಭಾಗಿಗಳಾಗುತ್ತಿದ್ದಾರೆ. ಈ ಭಾಗ್ಯ ನಮ್ಮ ಪಾಲಿಗೂ ಬರಲಿ, ನಾವು ಈ ಕ್ಷೇತ್ರ ನಿರ್ಮಾಣ ಕಾರ್ಯಗಳಲ್ಲಿ ಭಾಗಿಗಳಾಗೋಣ.